ಸ್ನೇಹಿತರೆ, ನೀವೆಲ್ಲ ಓದಿರ್ತೀರಾ, ನೋಡಿರ್ತೀರಾ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇದೆ, ಅದನ್ನು ಗಮನಿಸಿರ್ತೀರಾ. ಏನು ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ ನಮ್ಮ ಅಂಬಾರಿ ಅರ್ಜುನ ಕಳೆದ ವರ್ಷ ಕಾಡಾನೆಗಳ ಕಾಳಗದಲ್ಲಿ ಮೃತಪಟ್ಟಿದ್ದ. ನಂತರ ಸರ್ಕಾರ, ಅರಣ್ಯ ಸಚಿವರು ಕೂಡ ಎರಡು ಸ್ಮಾರಕಗಳನ್ನು ನಿರ್ಮಾಣ ಮಾಡೋದಾಗಿ ಘೋಷಣೆ ಮಾಡಿದರು. ಒಂದು ಆ ಸ್ಥಳದಲ್ಲಿ ಅದು ಆನೆಯನ್ನು ಹೂತ ಸ್ಥಳ, ಇನ್ನೊಂದು ಮೈಸೂರಲ್ಲಿ ಅಂತ ಏನೋ ಒಂದು ಪ್ರ ಪತ್ರಿಕಾ ಪ್ರಕಟಣೆ ಕೂಡ ಹೊರಡಿಸಿದರು. ಒಂದಿಷ್ಟು ಸುದ್ದಿಗಳು ಹರಿದಾಡಿದವು. ಆ ಜಾಗವನ್ನು ಕಾಡಾನೆಗಳು ನಾಶ ಮಾಡ್ತಾ ಇದೆ ಅಂಥೇಳಿ ಒಂದಿಷ್ಟು ಫೋಟೋಗಳು, ವಿಡಿಯೋಗಳು ಬಂದವು. ಈ ಮಧ್ಯೆ ಪ್ರಾಣಿಗಳ ಬಗ್ಗೆ ಬಹಳ ಆಸಕ್ತಿ ಇಟ್ಕೊಂಡಿರುವಂತಹ ನಟ ದರ್ಶನ್ ಅವರು ಟ್ವೀಟ್ ಮಾಡಿ ಸರ್ಕಾರಗಳನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡಿದರು. ಹೀಗೆ ಮಾಡುವಾಗ ನಾಲ್ಕೈದು ದಿನಗಳ ಹಿಂದೆ ಈ ಸ್ಥಳಕ್ಕೆ ಪಿಕಪ್ ಮೂಲಕ ಒಂದು ಒಂದಿಷ್ಟು ಸ್ಲ್ಯಾಬ್ಗಳನ್ನು ತೆಗೆದುಕೊಂಡು ಹೋಗಿ ಸ್ಮಾರಕ ಮಾಡ್ತೀವಿ ಅಂತೇಳಿ ದರ್ಶನ್ ಅಭಿಮಾನಿ ಬಳಗದ ಓರ್ವ ವ್ಯಕ್ತಿ ನವೀನ್ ಅಂಥೇಳಿ ಆ ಸ್ಥಳಕ್ಕೆ ಹೋಗ್ತಾರೆ. ನಂತರ ಅದು ಸ್ಥಳೀಯ ಫಾರೆಸ್ಟ್ ಇಲಾಖೆಯ ಅಧಿಕಾರಿಗಳಿಗೆ ಗೊತ್ತಾಗಿ ಅವರು ಆ ಹಣವನ್ನು ನವೀನ ಅಕೌಂಟ್ಗೆ ಹಾಕಿದ್ದೀವಿ ಅಂತೇಳಿ ಮತ್ತೆ ಸುದ್ದಿ ಆಗುತ್ತೆ. ಸಾಗರ್ ಎಂಬುವರು ಇವರು ಯಾರು ದುಡ್ಡು ಕಲೆಕ್ಟ್ ಮಾಡಿದಾರೋ ಮತ್ತು ದರ್ಶನ್ ಹೆಸರನ್ನು ಹೇಳ್ಕೊಂಡು ಯಾರು ಸ್ಮಾರಕ ನಿರ್ಮಾಣಕ್ಕೆ ಸ್ಲ್ಯಾಬ್ಗಳನ್ನು ತಂದಿದ್ರೋ ಆ ವ್ಯಕ್ತಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಣ ಕಲೆಕ್ಟ್ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಈ ಕುರಿತು ಅವರು ದೂರನ್ನು ನೀಡೋದಕ್ಕೂ ಕೂಡ ತಯಾರಾಗಿದ್ದಾರೆ.
ಈಗ ಕೆಲವೇ ಕೆಲವು ದಿನಗಳ ಹಿಂದೆ, ಒಂದು ಆರು ತಿಂಗಳ ಹಿಂದೆ ನಮ್ಮ ಸಕಲೇಶಪುರದ ಯಸಳೂರು ಗ್ರಾಮದ ದಬ್ಬಳಿಕಟ್ಟೆನಲ್ಲಿ ಹನ್ನೊಂದು ಬಾರಿ ಅಂಬಾರಿನ ಹೊತ್ತಂತ ಅರ್ಜುನ ಮೃತಪಡ್ತಾನೆ. ಮೃತಪಟ್ಟಂತ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿದೆ. ಯಾವ ತರ ಮೃತಪಟ್ಟಿದೆ, ಏನಾಗಿ ಮೃತಪಟ್ಟಿದ್ದು, ಯಾಕೆ ಬಂದಿದ್ದು ಅಂತ ಅದನ್ನು ಬೇಕಿದ್ರೆ ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ. ಕಾಡಾನೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಕಾರ್ಯಾಚರಣೆಯಲ್ಲಿ ಅರ್ಜುನ ಮೃತಪಟ್ಟ. ಅರ್ಜುನ ಮೃತಪಟ್ಟಿದ್ದಂಥದ್ದೆಲ್ಲ ವಿಚಾರಗಳು ಗೊತ್ತಿದೆ. ನಾನು ಮೊನ್ನೆ ಒಂದು ಕಂಪ್ಲೇಂಟ್ ಸಹ ಮಾಡಿದ್ದೀನಿ. ಆವಾಗ ನಟ ದರ್ಶನ್ ಸರ್ ಅವ್ರ ಹೆಸರನ್ನು ತಗೊಂಡಿದ್ದೆ. ತಗೊಂಡಿರೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ನಟ ದರ್ಶನ್ ಸರ್ ಕಲ್ ಕಳಿಸ್ಕೊಡ್ತಾರೆ ಈ ಸ್ಮಾರಕ ಮಾಡ್ಲಿಕ್ಕೆ ಅಂತ ಹೇಳಿ ಒಬ್ಬ ಇನ್ಸ್ಟಾಗ್ರಾಮ್ ಫಾಲೋವರ್ ಪೇಜ್ ಏನೋ ಕ್ರಿಯೇಟ್ ಮಾಡ್ಕೊಂಡಿರೋಂತ ಒಬ್ಬ ಹುಡುಗ ಅವ್ರ ಹತ್ರ ಅಪ್ರೋಚ್ ಮಾಡಿದ್ನೋ, ಅವರ ಪಿ ಎ ಹತ್ರ ಅಪ್ರೋಚ್ ಮಾಡಿದ್ರು, ಎಲ್ಲಿ ಮಾಡಿದ್ರು ನಮಗೆ ಗೊತ್ತಿಲ್ಲ. ಬಟ್ ನಟ ದರ್ಶನ್ ಸರ್ ಅವರು ಸ್ಮಾರಕನ ನಿರ್ಮಾಣ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಬಂದು ಪಬ್ಲಿಸಿಟಿ ಮಾಡಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪಬ್ಲಿಸಿಟಿ ಕೊಟ್ಟು ಆ ಕಲ್ಲನ್ನ ತಗೊಂಡ್ ಬಂದು ರಿಸರ್ವ್ ಫಾರೆಸ್ಟ್ ಒಳಗಡೆ ತಗೊಂಡೋಗಿ ಅರ್ಜುನ ಸಮಾಧಿಯ ಸುತ್ತ ಅಗದು ಹಾಕ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಫಾರೆಸ್ಟ್ ಇಲಾಖೆಯವರು ಹೋಗ್ಬಿಟ್ಟು ತಡೆದ್ಬಿಟ್ಟು, ಇಲ್ಲಪ್ಪ ಇದನ್ನ ನೀವು ಹಾಕಂಗಿಲ್ಲ, ಸರ್ಕಾರ ಮಾಡುತ್ತೆ ಅಂತ ಹೇಳಿ ಅವನಿಗೆ ಬುದ್ಧಿ ಹೇಳಿ ಭಾರಿ ಮೃದು ಸ್ವಭಾವದಲ್ಲಿ ನಮ್ಮ ಫಾರೆಸ್ಟ್ ಇಲಾಖೆಯವರು ಅವನ್ನ ಕಳಿಸ್ಕೊಡ್ತಾರೆ. ಕಳಿಸ್ಕೊಡೋ ಸಂದರ್ಭದಲ್ಲಿ ಇವನೇ ಹೇಳಿರ್ತಾನೆ, ಯಾರು ಈ ವ್ಯಕ್ತಿ ಏನ್ ತಂದಿರ್ತಾನಲ್ಲ ಆ ವ್ಯಕ್ತಿನೇ ಹೇಳಿರ್ತಾನೆ, ಇದನ್ನ ನಟ ದರ್ಶನ್ ಸರ್ ಕಳಿಸ್ಕೊಟ್ಟಿದ್ದು ಕಲ್ನ ಅಂತ. ಯಾವಾಗ ಕಲ್ ತಗೊಂಡ್ ಬಂದಾಗ ವಾಪಸ್ ನೀನ್ ಹಾಕ್ಬೇಡ, ಕಲ್ನ ಬಿಟ್ಟು ಹೋಗು ಅಂದ ತಕ್ಷಣ, ಸಾರ್ ಇದಕ್ಕೆ ಮೂವತ್ ನಲ್ವತ್ ಸಾವಿರ ರೂಪಾಯಿ ಖರ್ಚಾಗ್ಬಿಟ್ಟಿದೆ, ನಾನು ಬೆಂಗಳೂರಿಂದ ತಂದ್ಬಿಟ್ಟಿದ್ದೀನಿ, ಅದು ದುಡ್ಡು ಕೊಡಿ ಅಂತ ಹೇಳಿ ಭಿಕ್ಷೆ ಬೇಡೋರ್ ತರ ಬೇಡಿ ಅರ್ಜುನನ ಹೆಸರಲ್ಲಿ ದುಡ್ಡಿಸ್ಕೊಳ್ತಾನೆ. ಅದನ್ನ ನಮ್ಮ ಇಲಾಖೆಯವರು ಆಯ್ತಪ್ಪ ತಗ ನಿನ್ ದುಡ್ಡು ಅಂತೇಳಿ ಅಲ್ಲೇನೆ ಆ ವ್ಯಕ್ತಿ ಹೆಸರಿಗೆ ಗೂಗಲ್ ಪೇನೋ ಫೋನ್ ಪೇನೋ ಮಾಡಿ ಕಳಿಸ್ಕೊಡ್ತಾರೆ. ನಾಚಿಕೆ ಆಗಲ್ಲ ಲವ್ ನಿನಗೆ? ಒಂದ್ ಕಡೆ ನಟ ದರ್ಶನ್ ಸರ್ ಹೆಸರು ಹೇಳ್ತೀಯ, ಅವ್ರು ಕಳಿಸ್ಕೊಟ್ರು ಅಂತ ಹೇಳ್ತೀಯ, ಇನ್ನೊಂದ್ ಕಡೆ ದುಡ್ಡು ಕೊಡಿ ಅಂತ ಹೇಳ್ಬಿಟ್ಟು ಅವ್ರು ಕಲ್ ಕೊಟ್ಟಂತ ದುಡ್ಡಿಗೆ ನೀನ್ ದುಡ್ಡಿಸ್ಕೊಂಡು ಹೋಗ್ತೀಯ. ಅದೆಲ್ಲದನ್ನು ಬಿಟ್ಟು ಇವತ್ತು ರಾಜ್ಯದಾದ್ಯಂತ ರಾಜ್ಯ ವ್ಯಾಪ್ತಿನಲ್ಲಿ ಗ್ರೂಪ್, ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಏನಂತ, ಅರ್ಜುನ ಪಡೆ, ಕಾಡಾನೆ ಅರ್ಜುನ ಪಡೆ ಅಂತ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಆ ಗ್ರೂಪ್ ಅಲ್ಲಿ ನೀನು ಲಕ್ಷಾಂತರ ರೂಪಾಯಿ ಹಣನ ದಿನ ನಿನ್ನ ವೈಯಕ್ತಿಕ ಖಾತೆಗೆ ಹಾಕ್ಸ್ಕೊಳ್ತಾ ಇದೆಯಲ್ಲ, ನಿನಗೆ ಯಾರು ಪರ್ಮಿಷನ್ ಕೊಟ್ಟವರು? ಮೊದಲು ನಿನಗೆ ಹಣ ಕಲೆಕ್ಷನ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಸಾರ್ವಜನಿಕರ ಹಣನ ತಿಂತ ಇದೆಯಲ್ಲ, ಅದರಲ್ಲೂ ನಾವು ಸಂಕಷ್ಟ ಚತುರ್ಥಿ ಅಂತ ನಾವು ನಾವು ಪೂಜೆ ಮಾಡ್ಕೊಂಡು ಬರುವಂತ ಆನೆ ಹೆಸರು ಹೇಳ್ಕೊಂಡು, ಸತ್ತಂತ ಆನೆ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋ ಅಂತ ನಿನಗೆ ಹೀನಾಯ ಮನಸ್ಥಿತಿ ಹೆಂಗ ಬಂತು? ನಿನಗೇನಾರ ಯೋಗ್ಯತೆ ಇದ್ದು ನಿನಗೇನಾರ ಕೊಡ್ಲೇಬೇಕು ಅಂತ ಇದ್ರೆ ನೀನು ಸಾರ್ವಜನಿಕರ ಹಣನ ವಾಪಸ್ ಕೊಡಬೇಕು. ಕೊಡದಿದ್ದ ಪಕ್ಷ ನಾನು ಸಕಲೇಶಪುರ ಠಾಣೆನಲ್ಲಿ ನಾವು ಮಲೆನಾಡು ರಕ್ಷಣಾ ಸೇನೆಯ ಏನಿದೀವಿ, ಮಲೆನಾಡು ರಕ್ಷಣಾ ಸೇನೆಯವರು ನಾವು ಯಾವುದೇ ಒಂದೇ ಒಂದು ಸಿಂಗಲ್ ಎಂಟಾಣಿ ಮೋಸ ಆಗ್ಲಿಕ್ಕೆ ಬಿಡಲ್ಲ ಸಾರ್ವಜನಿಕರಿಗೆ. ನಾನು ನಿನ್ನ ಮೇಲೆ ಎಫ್ ಐ ಆರ್ ಮಾಡಿಸ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ.
ಅರ್ಜುನ ಪಡೆ ಅಂತ ಹೇಳಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಸಾಕಷ್ಟು ಜನ ಹಣವನ್ನು ಹಾಕಿದ್ದಾರೆ. ಈಗ ಆರ್ ಎಫ್ ಒ ಹಣ ನವೀನ್ ಅವರ ಅಕೌಂಟ್ಗೆ ಹಾಕಿದ್ದೀನಿ ಅಂತ ಅವರು ಕೂಡ ಅಧಿಕೃತವಾಗಿ ಹೇಳಿದ್ದಾರೆ. ಹಾಗಾದರೆ ಹಣ ಯಾಕೆ ಕಲೆಕ್ಟ್ ಮಾಡಿದ್ರು, ಯಾರು ಅದನ್ನು ಸೂಚನೆ ಮಾಡಿದರು, ಆಮೇಲೆ ಜೊತೆಗೆ ಈ ಥರ ರೆಸ್ಟ್ರಿಕ್ಟ್ ಇರುವಂಥ ಪ್ರದೇಶಗಳಲ್ಲಿ ಏನಿದೆ ಅಲ್ಲಿ ಅರಣ್ಯ ಇಲಾಖೆಯ ಸಹಯೋಗ ಇಲ್ಲೇ, ಅಂದರೆ ಖಾಸಗಿ ವ್ಯಕ್ತಿಗಳ ಒಂದು ಕೆಲಸ ಅಲ್ಲಿ ನಡೆಯೋದಿಲ್ಲ. ಹಾಗಾಗಿ ಯಾರೇ ಅದನ್ನು ಮಾ ಒಳ್ಳೆ ಕೆಲಸನೇ ಇರ್ಬೋದು, ಆದರೆ ಸಹಯೋಗದಲ್ಲೇ ಮಾಡಬೇಕು. ಈ ಮಳೆಗಾಲದಲ್ಲಿ ಅದು ಸ್ಮಾರಕ ನಿರ್ಮಾಣ ಕಷ್ಟ. ಹಾಗಾಗಿ ಸ್ವಲ್ಪ ಅದು ಇನ್ನು ಬಿಸಿಲು ಬರೋ ತನಕ ಅದು ವೆಯ್ಟ್ ಮಾಡ್ತಾರೆ ಫಾರೆಸ್ಟ್ ಇಲಾಖೆಯವರು. ಜೊತೆಗೆ ನಾವೆಲ್ಲ ಹೋಗ್ಬಿಟ್ಟು ಅದ್ರ ಗುದ್ಲಿ ಪಿಕಾಸಿ ಎಲ್ಲ ಹಾಕಿ ಅದನ್ನು ಹಾನಿ ಮಾಡೋದು ಕೂಡ ವೈಲೇಷನ್ ಆಗುತ್ತೆ. ಈಗ ಸಾಗರ್ ಅವರು ಎತ್ತಿರುವ ಪ್ರಶ್ನೆ ಮತ್ತು ಅವರು ದೂರನ್ನು ಕೊಡ್ತೀವಿ ಅಂತ ಅಂತಿರೋದು ಎಷ್ಟರ ಮಟ್ಟಿಗೆ ಹೋಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. Thank you.